ಸಾಂಗ್ಲಿ ಇಲ್ದಿದ್ರೆ ಇವಾಗ ಒಂದೂವರೆ ಫುಟ್ ಹೊಳಿ ಇಳ್ದಿತ್ರಿ.
ನೀರ್ ಜೋರ್ಲೆ ಹರಿಕವ್ರಿ ಖರೆ ಆಯ್ ಬರ್ಕೊಂಡ್ ನೋಡ್ರಿ ಹಂಗ. ಇವಾಗ ಗಾಡಿ ಹಸ್ಕೊ ಸ್ವಚ್ಛ ತೊಳೆದ್ರಿ.
ಜೈ ಶ್ರೀ ರಾಮ್ ಎಲ್ಲರಿಗೂ. ಇವಾಗ ಇಲ್ದ ಬೆಳಿಗ್ಗೆ ಎಂಟು ಗಂಟೆ ಐತ್ರಿ. ಅದ ಡೈಲಿ ವಾಯ್ಸ್ ರೆಕಾರ್ಡ್ ಮಾಡ್ತಾನ್ರಿ, ಅದು ವೈರ್ ಐತಿ ನೋಡ್ರಿ ಮೈಕ್. ಅದಲ್ದ್ರ ನಿನ್ನೆ ಮಾಂಜ್ರಿ ಹೋಗಿನ್ರಿ, ಅವಾಗ ಅಕ್ಕ ಮನೆ ಬಿಟ್ಟು ನಾನು. ಅದಲ್ದ್ರ ಈಗ ವಾಯ್ಸ್ ರೆಕಾರ್ಡ್ ಮಾಡ್ಬೇಕಾದ್ರೆ ಹೋಗಿ ತೊಗೊಂಬರ್ಬೇಕ್ರಿ, ತೊಗೊಂಡು ಬರೋಣ್ರಿ ಅಂತ. ಮತ್ತು ಮಾಂಜ್ರಿ ಹೊಳಿ ಭೀ ಎಷ್ಟು ಐತಿ ಎಲ್ಲ ತೋರಿಸ್ತಾರಂತಾರೆ. ನಿನ್ನೆ ರಾತ್ರಿ ಇಲ್ದ್ರ ಮಾಂಜ್ರಿ ಹೊಳಿ ಒಂದು ಫುಟ್ ಏರಿತ್ರಿ. ನಮ್ಮ ಜುಗುಳ್ ಹೊಳಿ ಐತ್ರಲ್ಲ, ಜುಗುಳ್ ಹೊಳಿ ಎರಡು ಸೇಮ್ ರೀ, ಕರೆ ದೂರ ಮಾಂಜ್ರಾಗ ಏನೈತಿ ಮಾಂಜ್ರ ಒಂದು ಫೂಟ್ ಏರಿತ್ರಿ, ಜುಗುದಾಗ ಒಂದು ಅರ್ಧ ಫೂಟ್ ಏರಿತಿ. ಮತ್ತು ಮ ಇದನ್ನ ಐತಿ ನೋಡ್ರಿ ಸಾಂಗ್ಲಿದಾಗ, ಸಾಂಗ್ಲಿ ಇಲ್ದಿದ್ರ ಒಂದು ಫೂಟ್ ಇಳಿತೈತರ ನೀನು. ಬಹುಶಃ ಇವತ್ತು ನಮ್ಮ ಜುಗುದ ಏನು ಹೊಳಿ ಐತಿ ನೋಡ್ರಿ, ಅದು ಭೀ ಇವತ್ತು ಇಳಿತೈತಿ ಅನ್ಸ್ತೀರಿ, ಕಮ್ಮಿ ಆಗ್ತೈತಿ ಅನ್ಸಿ ನೀರ ನೋಡ್ರಿ. ಆತ ಮ ಅಕ್ಕ ಹೇಳ್ತೀರಿ ಅದು ಅವ್ರು ಇದನ್ನ ಕಡೆ ಟ್ರಾಕ್ಟರ್ಲೇ ಬಂದೈತೆ ನೋಡ್ರಿ ರೋಡ್ ಮ್ಯಾಗ. ಅಲ್ಲಿ ರೋಡ್ ಸಣ್ಣ ಸಣ್ಣ ನೀರು ಬಂದವತ್ರಿ ಈಗ ಪೂರಾ ಬಟ್ಟಿ ಅವು ಇಟಂಕಿ ಎಲ್ಲ ಐತೆ ನೋಡಿ, ಇಟಂಕಿದಾಗೆಲ್ಲ ನೀರು ಬಂದವ ಪೂರಾ ತುಂಬಿತೈತ ರೀ. ಬಟ್ ಇದ್ರ ಸಣ್ಣ ಸಣ್ಣ ಬಂದವ ರೋಡ್ ಸಣ್ಣ ಸಣ್ಣ ಬಂದವ ನೀರು ಅಂತ ಹೇಳ್ರಿ ಅಕ್ಕ. ನೋಡ್ರಿ ಆತ ಅದನ್ನ ಭೀ ತೋರಿಸ್ತಾನೆ ನಿಮ್ಗೆ ಹೊಳಿ ಎಲ್ಲಿ ತಗ ಬಂದಿದ್ದು ಮಾಂಜ್ರಿಯಾಗ ಭೀ ಅಂತ.
ಇವಾಗೆಲ್ಲ ಒಂದು ಹದಿನೈದು ದಿವಸದ ಕಡೆ ಮೇವು ಕಡಿಕತ್ತಿರ್ಲೆ. ಇದು ಏನದ ಇದು ನೋಡ್ತೀರ ಇಟಂಗಿ ಹೊಳಿ ಇಟಂಗಿ ಹಚ್ಚಿ ಕಡೆ ಕಡಿಕತ್ತಿತ್ತು ರೀ. ಮತ್ತು ಅಲ್ಲಿ ಕಬ್ಬೆಲ್ಲ ಐತೆ ನೋಡಿ, ಕಬ್ಬೆಲ್ಲ ಪೂರ ಮುನಿಗೈತಿ ನೋಡ್ರಿ, ಕಬ್ಬು ಕಾಣಿಸೋದು ಬಿ ಎಲ್ಲ ಪೂರ ಲೆವಲ್ ಐತ್ರಿ. ಹೊಳಿತ ಇಲ್ದಾಗ ಬಂದೈತ್ರಿ ನೀರ. ಇನ್ನೂ ಒಂದು ಐದು ನಾಲ್ಕೈದು ಫೂಟ್ ಐತೆ ಅಂದ್ರೆ ಅಲ್ಲಿ ರೋಡಿಗೆ ಹೋಗ್ತಿ. ನಮ್ಮ ಅಕ್ಕ ಮನೆ ರೀ ಅದ, ಅಲ್ಲಿ ತನಕ ಹೋಗ್ತೈತಿ. ಇವಾಗ ಇಲ್ಲದ್ರ ಮಾಂದ್ರಿಂದ ಮನಿಗೆ ಬಂದ ಮನಿಗೆ ಬಂದ ಡ್ರೆಸ್ ಚೇಂಜ್ ಮಾಡಿ ಪಪ್ಪ ಇಲ್ಕ ಚಾ ಬೇಕಾಯ್ತ್ರಿ, ಚಾ ಮಾಡಿ ಕೊಟ್ನು. ಮತ್ತೆ ಈಗ ನಾ ಮತ್ತೆ ಪಪ್ಪ ಹೊಲಕ್ಕೆ ಬಂದವ್ರಿ ಇದು ಕಬ್ನ್ಯಾಗ. ಇಲ್ಲದ್ರ ಒಂದು ಹದಿನೈದು ಸುಂಡ್ ಕಳ್ಗಿ ಇರ್ನ್ರಿ ಅದ. ನಾ ಹದಿನೈದು ಸುಂಡ್ ಕಳ್ಗಿ ಇರ್ತಾನು. ಪಪ್ಪ ಇಲ್ಲದ್ರ ಅವು ಕಬ್ಬು ಸುಳಿ ಸತ್ತಿರ್ತಾವ್ರಲ್ಲ, ಅವು ಕಬ್ಬ ಕಡ್ತೈಕ್ಯಾರಿ ಎಮ್ಗಳಿಗೆ. ಅಷ್ಟನ ಅವ್ರು ಹದಿನೈದು ಸುಂಡ್ ಕಳ್ಗಿ ಇರ್ನ್ರಿ ಆತ. ಟೈಮ್ ಬಿ ಇವಾಗ ಹನ್ನೊಂದು ಗಂಟೆ ಐತ್ರಿ. ಜಲ್ದಿ ಜಲ್ದಿ ಕಳ್ಗಿರ್ನ್ರಿ, ಕಳ್ಗಿರ್ದು ಹೋದ್ ಹೋಗದ. ಇನ್ನೂ ವ್ಲಾಗ್ಲ ಏನು ಅಪ್ಲೋಡ್ ಮಾಡಿಲ್ರಿ, ವ್ಲಾಗ್ ಅಪ್ಲೋಡ್ ಮಾಡ್ರಿ ಆತ. ಜುಗುಳಕ್ಕೆ ಇಲ್ದಿದ್ರೆ ಇನ್ನೂ ಭೀ ಹೊಳಿ ಏರ್ಕಿತ್ರಿ. ಸಾಂಗ್ಲಿ ಇಲ್ದಿದ್ರೆ ಇವಾಗ ಒಂದೂವರೆ ಫುಟ್ ಹೊಳಿ ಇಳ್ದಿತ್ರಿ. ಆದ್ರೂ ಇನ್ನೂ ನಮ್ಮಲ್ಲಿ ಜುಗುಳಿ ಹೊಳಿ ಏರ್ಕಿತ್ರಿ. ಸ ಜುಗುಳ್ದಾಗ ಭೀ ಏರ್ಕಿತ್ರಿ ಹೊಳಿ, ಮತ್ತು ಮಾಂಜ್ರದಾಗ ಭೀ ಏರ್ಕಿತಿ. ಮಾಂಜ್ರ ನಿನ್ನ ರಾತ್ರಿ ಒಂದು ಫುಟ್ ಏರಿತ್ರಿ. ಸೊ ಜುಗುಳ್ದ ಅಲ್ದೆ ಮಂಗಾವತಿ ರೋಡ್ ಭೀ ಸ್ವಲ್ಪ ನೀರು ಜಾಸ್ತಿ ಇದಾವ ರೀ. ಒಂದು ಒಂದೂವರೆ ಫುಟ್ ಎರಡು ಫುಟ್ ನೀರಾಗಿದಾವ ರೀ ರೋಡ್ ಮ್ಯಾಗ, ಮಂಗಾವತಿ ರೋಡ್ ಮ್ಯಾಗ. ಆದರೂ ಮೇ ಬಿ ಇಳಿಬೋದು ಇವತ್ತು ರಾತ್ರಿ ರೀ. ಯಾಕಂದ್ರೆ ಡೈಲಿ ಡೈಲಿ ಕಮ್ಮಿ ಏರ್ಕಿದ್ರಿ ಹೊಳಿ. ಮೊನ್ನೆ ಇಲ್ದ್ರೆ ಒಂದು ಫೂಟ್ ಏರಿತ್ರಿ ರಾತ್ರಿ ರೀ, ನಿನ್ನೆ ಇಲ್ದಿದ್ರೆ ಒಟ್ಟು ಅರ್ಧ ಫೂಟ್ ಏರಿತೈತೆ ರೀ. ಸೊ ಇವತ್ತು ರಾತ್ರಿ ಇಲ್ಲದ್ರೆ ನಾಳೆ ಬೆಳಿಗ್ಗೆ ಎಲ್ಲ ಕಮ್ಮಿ ಆಗ್ಬೋದು ನೀರ.
ಇವಾಗ ಇಲ್ತದ್ರ ಮೊದ್ಲು ಶಾಪುರಕ್ಕೆ ಬಂದವ್ರಿ. ನಿನ್ನೆಲ್ಲದ್ರ ಇಲ್ಲಿ ನೀರು ಜರ ಸಣ್ಣ ಹರಿಕತ್ರಿ, ಈಗ ಹೆಂಗೆ ಹೇಳ್ಕೊಂಡ್ ನೋಡ್ರಲೆ.
ನೀರೆಲ್ಲ ಇದು ಇಟ್ಟ ಇಟ್ಟ ಮಟ್ಟ ನೀರೆಲ್ಲ ಇದು.
ಅದೆಲ್ಲ ಇಲ್ಲಿ ನಿನ್ನೆ ಜರ ಬಿ ಭಾಳ ಜನ ನೀರು ಬರ್ಲಾಗಿದ್ದು, ಸಣ್ಣ ಒಂದು ಚೇಂಬರ್ಗೆ ನೀರು ಹಚ್ಚಿರ್ತಿ ನೋಡ್ರಿ, ಆ ಥರ ನೀರು ಹೊಂಟಿದ್ದು. ಈಗ ಎಷ್ಟು ಫಾಸ್ಟ್ ಆಗ್ಯಾವ ನೀರು, ಫಾಸ್ಟ್ ಆಗಿದಾವ್ರಿ. ಮತ್ತೆ ನೋಡ್ರಿ ಈ ಕಡೆ ಪೂರಾ ತುಂಬಿದ್ ನೋಡಿದಲ್ಲ. ನಿನ್ನೆ ಯಾನೆ ಎಲ್ಲ ಇದ್ರಿ
ಹತ್ತು ಮೋಟ್ರ್ ನೀರ್ ತರದ ಹತ್ತು ಮೋಟ್ರ್.
ಹತ್ತು ಮೋಟ್ರ್ ಅಲ್ಲ, ಅದಕ್ಕೆ ತಿಬ್ಬಲ್ಲಿ ಇಲ್ಲಿ ನೋಡ್ರಿ ಇವಾಗ ಏನೋ ಈ ಸಲ ಮಾಡಿರಿ ಇದಲ್ಲ, ಸಣ್ಣ ನೀರು ಒಂದು ಚೇಂಬರ್ದಾಗ ನೀರು ಹೊಂಟಂಗೆ ಆಗಿದ್ರು ನಿನ್ನೆ. ಈ ಪೂರ ಎಲ್ಲ ತುಂಬಿದ್ ನೋಡ್ರಿ. ನಿನ್ನ ಬೆಳಿಗ್ಗೆ ತಿರ್ಗಾಡಕ್ ಬಂದಿದ್ರಿ ಒಂಬತ್ತು ಹತ್ತು ಗಂಟೆಗೆ, ಅವಾಗ ಇಲ್ಲಿಗೆ ಸಣ್ಣ ನೀರು ಹಿಡ್ಕೊತಿದ್ರಿ ಇಲ್ಲಿ. ಈಗ ಪೂರ ಎಲ್ಲಕ್ಕೆಲ್ಲ ಗಾಡಿ ಹೋಗ್ಬಾರ್ದು ಹಂಗ ಇದೆ ನೋಡಿ ನೀರು. ಒಳಗೆ ಹೋಗೋಣ ನೋಡ್ರಿ, ಪ್ಯಾಂಟ್ ಏರ್ಸ್ಕೊಂಡು ಮೊದ್ಲ ನೋಡಿಲ್ಲ. ಹಾಂ ರೀ ಅಣ್ಣ, ನಿನ್ನೆ ಜರ ನೀರು ಹಿಡ್ಕೊತಿದ್ರಿ ಇಲ್ಲಿ. ಈಗ ಪೂರ ಎಲ್ಲ
ಲೈಕ್ ಸಬ್ಸ್ಕ್ರೈಬ್ ಮಾಡನ್.
ಅಲ್ಲೆಲ್ಲ ಪೂರ ಇದ್ರ ಐತಿ ನೋಡ್ರಿ. ನೀರೆಲ್ಲ ಫುಲ್ ಜೋರ್ಲೆ ಹೊಂಟ್ಯಾವ ನೋಡ್ರಿ. ನೀರ್ ಜೋರ್ಲೆ ಹರಿಕವ್ರಿ, ಖರೆ ಆಯ್ ಬರ್ಕೊಂಡ್ ನೋಡ್ರಿ ಹಂಗ ತಲೆ ಮ್ಯಾಗ ಒಂದ್ ಬುತ್ತಿ ತಗೊಂಡ್ ಮತ್ ಬೆಂಕಿ ಅದಾಳ್ರಿ ಆಯ್. ಅಜ್ಜಿ ಯಾವ ಅಜ್ಜಿ? ಎಡ್ರು ವಾಡಿದಿಂದ ಇದೇನ ಅಜ್ಜಿ ಸಂತೆ? ಸಂತೆ ಯಾನ್ ಯಾನೈತೆ ಅಜ್ಜಿ ಮ್ಯಾಗ ಬುಟ್ಟ್ಯಾಗ?
ಕುಂಬಳಕಾಯಿ
ಕುಂಬಳಕಾಯಿ ತೊಗೊಂಡ್ರಿ ಒಂದು ಮಾರಕ.
ಆಮೇಲೆ ಬೈನ ದೇವ್ರು ಬರುತ್ತೆ.
ಹಾಂ ಆಯ್ತು, ನಾವ್ರು ಶುರುಪೇವ್ರ ಅಜ್ಜಿ. ಅಜ್ಜಿ ನೋಡಲ್ರಿ ಫುಲ್ ನೀರಲ್ಲಿ ಜೋರ್ಲೆ ಹೊಂಟಿದವ್ರಿ. ಅದ್ರಾಗಿಂದ ಮತ್ತೆ ತಲೆ ಒಂದು ಬುತ್ತಿದ ಒಂದು ಬಂದ್ರಿ ನಡ್ಕೋತ. ಈಗ ನೋಡ್ತಿರ್ಲಿ ಅದ ಗಣಪತಿ ಗುಡಿ ರೀ. ಇಲ್ಲಿ ಬಂದ ನೋಡಿ ನೀರು. ನೀನೆಲ್ಲ ಅಲ್ಲಿ ಕೆಳಗಿದ್ರಿ, ಆ ಕಡೆ ಇದ್ರು ತೆಳಗೆ ಹೊಲ್ದಾಗ ನೀರ. ಈಗ ಊರ ಬಂದ ನೋಡ್ರಿ ಪೂರ ಎಲ್ಲ. ಇದ ನೋಡ್ರಿ ಮಂಗೋದಿ ರೋಡ್ ಐತ್ರಿ. ನೀನ್ ಇಲ್ದ್ರ ನೀರು ಅಲ್ಲಿ ತಗೈತಿ ನೋಡ್ರಿ ಆ ಕಡೆ ಮುಂದೆ. ಈ ಪೂರ ಇಲ್ಲೆಲ್ಲ ಬಂದವು, ಎಲ್ಲ ನೀರು ನೋಡಿ ಪೂರ ಹುಲಿ ಮಂಗಾವತಿ ಹುಲಿಗಳು. ಇಟ್ಟು ಇಟ್ಟು ನೀರು ಬಂದ ರೋಡ್ ಹಾಕಾರೆ ಮಂಗಾವತಿ ಯಾರು ಏನೋ ಮನಿ ಬಿಟ್ಟಲ್ಲ. ಇನ್ನ ಹೊಳಿ ಇಳಿಯೋ ಆಕಾರ ಐತೆ, ಮನೆ ಏನು ಬಿಟ್ಟ ನೋಡಿ ಅದಲ್ಲ.
ಹಳ್ಳಿ ಇಳಿತೈತ್ಲೆ ಈಗ.
ಇನ್ನೊಂದು ಎರಡು ದಿವ್ಸಲಿ ಮೇ ಬಿ ಇಳ್ಬೋದು, ಇಳಿಬೋದು ರೀ.
ಯೋಜನೆ ಇಳ್ದಿತ್ತಲ್ಲ ಸಾಂಗ್ಲ್ಯಾಗ.
ಸಾಂಗ್ಲೆ ಇಳಿಕರ ನಮ್ಮ ಸಾಂಗ್ಲೆ ನೀವು ನೀವು ಎಟ್ಟ ನಿನ್ರ ಹರಿವತ್ತಂದ ಇಳಿಕೈತಿ, ನಮ್ಮಲ್ಲಿ ಎಲ್ಲಿ ಇಳಿಕಿದ್ದೆ ನಾ?
ಹಾಂ, ನಮ್ಮಲ್ಲಿ ನಮ್ಮಲ್ಲಿ ನಿನ್ನೆಕಿಂತ ಹರಿವತ್ತಿನಕಿಂತ ಒಂದು ಫೂಟ್ ಏರಿತ್ ಮತ್ತೆ.
ಇಲ್ಲಿ ಹೆಚ್ಚಾಗಿದ್ಲೆ ಅದಲ್ಲ, ನಮ್ಮಲ್ಲಿ ಹೆಚ್ಚು ನಮ್ಮಲ್ಲಿ ಹೆಚ್ಚಾಕಿದ್ ನಮ್ಮಲ್ಲಿ ಹೆಚ್ಚಾಕಿದ್ಲೆ ಹೊಳಿ.
ನಿನ್ನ ಗುರ್ತ ಮಾಡಿದ್ದು ಗುರ್ತ ಮಾಡಿದ್ದು ಒಂದು ಫೂಟ್ ಏರಿತ್ ಕಳಿ ನಮ್ಮಲ್ಲಿ.
ಕುಮ ಕೊಂಡೋದೆಲ್ಲ ಗಾಡಿ ತೊಳಿತೈತಿ.
ತಗೊಂಡ್ ಬಿಡು, ತೊಳೆದು ಬಿಡು.
ಇವಾಗ ಗಾಡಿ ಹಸ್ಕೊ ಸ್ವಚ್ಛ ತೊಳೆದ್ರಿ, ಪೂರ ಎಲ್ಲ ಪಾಕ ಐತಿ ಗಣಪತಿ ಬಪ್ಪ. ಕುಮು ಇನ್ನು ಸ್ವಲ್ಪ ತಿರ್ಗ್ಯಾಡಿ ಬರ್ ನೋಡ್ರಿ ಒಳಗೆ. ಎಲ್ಲ ಪೂರ ಎಲ್ಲ ಮಂದಿ ಎಲ್ಲ ಗಾಡಿ ತೊಳಿಕೈತಿ ನೋಡ್ರಿ. ಗಾಡಿ ಕ್ಲೋಸರ ಆಯ್ತಲ್ಲ, ಅಲ್ಲಿ ಮುಂದದಾಗ ಸುಮ್ ತಿರ್ಗ್ಯಾಡಿ ಬರ್ ನೋಡ್ರಿ.
ಕ್ಲೋಸರ
ಇಡ್ದಾಗ ಎಮ್ಮೆ ಬಿ ತೊಳಿಕತ್ತೀರಿ, ಎಮ್ಮೆ ಹೋಯ್ತಿ ಈಗ ಮನೆಗೆ.
ಏನ್ ಹೋಯ್ತು ನಿಂಗ ವಿಡಿಯೋ ಅವಾಗ ಮಾಡತ್ತೀನಿ.
ಆ ಎಮ್ಮೆ ಹೋಯ್ತ್ಲಾ, ನಾ ಇಲ್ಕ ಭಾವತಾಗ ತೊಯ್ತಾನ ಮೇಡಮ್.
ಏ ಅಲ್ಲಿ ಅಜ್ಜ ಹೇಳಿದಂಗ ಕೊಲ್ಲದಾಗ ಬಂದ
<laughs> ಟ್ರಾಕ್ಟರ್ ತೊಳ್ಕೊಂಡು ನೋಡಿಲ್ಲ ತಾತ ಹುಲಿ ಅಣ್ಣ. ಹಾಂ ನೋಡಿಲ್ರಿ, ನಿನ್ನ ನೀರು ಇಲ್ತಾನ ಅಟ್ಟ ಇದ್ದು ರೀ, ಈಗ ಪೂರ ಅಲ್ಲಿ ತನ ಹೋಗಿದ್ವು. ಗಾಡಿ ಇಲ್ದಿದ್ರೆ ಚಾಲೂ ಆಗ್ಲಿಲ್ಲ ರೀ. ಅದು ಪ್ಲಗ್ದಾಗ ನೀರು ಹೋಗಿದ್ರಿ, ಪ್ಲಗ್ ಬಿಚ್ಚಿ ನೋಡಿದ್ರಿ, ಬಿಚ್ಚಿಲ್ಕ ಅದು ಅರ್ಬಿಲಿ ವರ್ಷನ್ ರೀ ಒಂದು ಅರ್ಬಿಲಿ, ಆದ್ರೂ ಮತ್ತೆ ಚಾಲು ಆಗ್ಲಿಲ್ಲ ರೀ. ಸ ಇದನ್ನ ಚೌಕ್ ಮ್ಯಾಚ್ ನೋಡಿದ್ರೆ ಅಂದ್ರೆ ಚಾಲು ಆಗಲಿಲ್ಲ. ಮತ್ತೆ ಅದು ಅಲ್ಲಿ ಒಬ್ಬರು ಹೊಸ ಗಾಡಿ ಇತ್ತು ರೀ, ಅವ್ರನ್ನ ಸಾಮಾನೆಲ್ಲ ತಕೊಂಡ ಪ್ಲಗ್ ಪೂರಾ ಬಿಚ್ಚಿ ನೋಡಿದ್ವಿ ರೀ, ಆದ್ರೂ ಚಾಲೂ ಆಗಲಿಲ್ಲ ರೀ. ಅದಾದ್ಕೂಡಲೇ ಅಲ್ಲೇ ಶಿರುಪಿ ಅವ್ರು ಸ್ವಲ್ಪ ದೋಸ್ತರು ಇದ್ದಾರೆ, ಅವ್ರು ನೀವು ನೋಡ್ಲಿ ಏನ್ಕ ವೀಡಿಯೋದಾಗ ಅವ್ರ ಗಾಡಿ ಕಾಲು ಹಚ್ಚಿರಿ, ಕಾಲು ಹಚ್ಚಿ ಒತ್ಕೋತ ತೊಗೊಂಬಂದ್ರು. ತೊಗೊಂಬಂದು ಇಲ್ಲಿ ಜುಗುಳ್ ರೋಡ್ ಬಿಟ್ರಿ, ಅಲ್ಲಿಂದ ಮತ್ತೆ ನಾವು ಒತ್ಕೋತ ತೊಗೊಂಬಂದು ಈ ಕಡೆ ಪೂರಾ ಎಲ್ಕ ಎಲ್ಲ ಬಿಚ್ಚಿ ನೋಡಿದ್ರೆ ಖರೆ ಏನು ವರ್ಕ್ ಆಗ್ಲಿಲ್ಲ ಅದ. ಪೂರ ಪ್ಲಗ್ ಎಲ್ಲ ತೆಗೆದು ನೋಡಿದ್ರೆ ಗಾಡಿದ ನೋಡ್ರಿ ನೀರು ಹೋಗಿ ಭಾಳ ಹೋಗಿದಾವ್ರಿ, ಈ ಥರ ಹೋಗಿದಾವ್ರಿ. ಮತ್ತೆ ಇಲ್ದಿದ್ರೆ ಇಲ್ಲಿ ಈ ಥರ ಹೋಗಿದಾವು ಪೂರಾ ನೀರು. ಅದ್ರ ಸಲುವಾಗಿ ಇಲ್ದಿದ್ರೆ ಈ ಥರ ಆಯ್ತು ನೋಡ್ರಿ. ನೋಡಿ ನೀರು ನೀರ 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 ನಾನು ನೋಡ್ರಿ ಪೂರಾ.